ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಅಲ್ಲಿ ನಮ್ಮ ರಕ್ಷಿತಾ ವರ್ಸಸ್ ನಮ್ಮ ಸ್ಪಂದನ ಅವರ ಮಧ್ಯೆ ಕಿತ್ತಾಟ ನಡೀತಾ ಇದೆ. ಸೊ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಇಲ್ಲಿ ಸ್ಪಂದನ ಹೆಸರನ್ನ ತಗೊಂಡಿದ್ದಾರೆ. ಆ್ಯಂಡ್ ಜೊತೆಗೆ ಮಾಳು ಹೆಸರನ್ನ ಸೇರಿಸಿ ಇಲ್ಲಿ ರಕ್ಷಿತಾ ಅವರು ಕೆಲವೊಂದು ಮಾತುಗಳು ಆಡಿರೋದು. ಸೊ ಅಲ್ಲಿ ಸ್ಪಂದನಗೆ ಇಷ್ಟ ಆಗಿಲ್ಲ. ಆ್ಯಂಡ್ ಆ ವಿಚಾರಕ್ಕೆ ಬಿಗ್ ಬಾಸ್ ಮನೆ ಒಳಗಡೆಗೆ ಸ್ಪಂದನ ವರ್ಸಸ್ ರಕ್ಷಿತಾ ಕಿತ್ತಾಟ ನಡೀತಾ ಇದೆ. ಆ್ಯಂಡ್ ಪ್ರೋಮೋ ನೋಡಿದಾದ್ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇದೇ ವಿಡಿಯೋದಲ್ಲಿ ಸೊ ನಿನ್ನೆ ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ರಿವ್ಯೂ ಕೂಡ ನೋಡ್ಕೊಂಡ್ ಬರೋಣ ಅಂತಾನೆ ಹೇಳ್ತೀನಿ. ಆ್ಯಂಡ್ ಈ ಪ್ರೋಮೋ ಬಗ್ಗೆ ಮೊದಲು ಮಾತಾಡೋಣ. ಅಲ್ಲಿ ನೋಡ್ತಾ ಇದ್ದಾರೆ ರಕ್ಷಿತಾ ಅವರು ಸೊ ನಾಮಿನೇಟ್ ಮಾಡ್ತಿದ್ದಾರೆ. ಆ್ಯಂಡ್ ಸೊ ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಜಾಸ್ತಿ ನಾಮಿನೇಟ್ ಮಾಡಿರುವಂಥದ್ದು ರಕ್ಷಿತಾನೆ ಅಂತ ಅನ್ಸುತ್ತೆ. ಸೊ ನಿನ್ನೆ ಎಪಿಸೋಡಲ್ಲೂ ಕೂಡ ಅಷ್ಟೇ. ಸೊ 4 ಜನರನ್ನು ಅವರಿಗೆ ನಾಮಿನೇಟ್ ಮಾಡುವಂಥ ಅಧಿಕಾರ ಸಿಕ್ಕಿತ್ತು. Because ಆ ಫ್ಲ್ಯಾಗ್ನ ಅವ್ರು ಫಸ್ಟ್ ತಗೊತಾರೆ. ಸೊ ಅದೇ ಒಂದು ಆಧಾರದ ಮೇಲೆ ಸೊ ಅವರು 4 ಜನಕ್ಕೆ ನಾಮಿನೇಟ್ ಮಾಡ್ತಾರೆ ನಿನ್ನೆ ಒಂದು ಎಪಿಸೋಡಲ್ಲಿ. ಆ್ಯಂಡ್ ಸೊ ಇವತ್ತಿನ ಎಪಿಸೋಡಲ್ಲೂ ಕೂಡ ನೋಡ್ತಾ ಇದ್ರೆ ಅಲ್ಲಿ ಪ್ರೋಮೋದಲ್ಲಿ ಸೊ ಇವತ್ತು ಅಗೇನ್ ಮತ್ತೊಂದು ಸಾರಿ ಅವರು ಆ ಫ್ಲ್ಯಾಗ್ನ ತಗೊಂಡು ಅಗೇನ್ ತಿರ್ಗಾ ಕೆಲವ್ರನ್ನ ನಾಮಿನೇಟ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಇಲ್ಲಿ ರಕ್ಷಿತಾ ಮಾಳು ಹೆಸರನ್ನ ತಗೊಂಡಿದ್ದಾರೆ. ಸೊ ಮಾಳು ಹೆಸರು ಆಲ್ರೆಡಿ ಮಾಳು ಆಚೆ ಹೋಗಿದ್ದಾದ್ಮೇಲೆ ತಿರ್ಗಾ ಅವನ ಹೆಸರಲ್ಲಿನೇ ತಗೊಂಡು ಸೊ ತಿರ್ಗಾ ಸಿಂಪತಿ ಕ್ರಿಯೇಟ್ ಮಾಡ್ಕೊಳ್ಳುವಂಥದ್ದು, ತಿರ್ಗಾ ವೋಟ್ ಕ್ರಿಯೇಟ್ ಮಾಡ್ಕೊಳ್ಳುವಂಥದ್ದು ನೆಸೆಸಿಟಿ ಇದೆಯಾ ಅಂತ. ಓಕೆ, ಸೊ ಆ ಪ್ರೋಮೋದಲ್ಲಿ ವಿಷಯ ಇದ್ದಂಥದ್ದೇ ಇಷ್ಟು. ಸೊ ಅಲ್ಲಿ ರಕ್ಷಿತಾ ಹೇಳ್ತಿರುವಂಥದ್ದು ಏನು ಅಂತಂದರೆ ಮಾಳು ವ್ಯಕ್ತಿತ್ವ ಇಲ್ಲಿ ಸ್ಪಂದನ ವ್ಯಕ್ತಿತ್ವಕ್ಕಿಂತ ಒಳ್ಳೇದಿತ್ತು, ಚೆನ್ನಾಗಿತ್ತು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸೊ ಆ ಒಂದು ವಿಚಾರಕ್ಕೆ ಕಿತ್ತಾಟ ನಡೀತಾ ಇದೆ. ಜೊತೆಗೆ ಇಲ್ಲಿ ಸೊ ನಾನು ನನ್ನ ಅಭಿಪ್ರಾಯನ ಸೊ ಪ್ರಶ್ನೆ ಮಾಡಲಿಕ್ಕೆ ನಿಮಗೆ ಹಕ್ಕಿಲ್ಲ ಅನ್ನೋ ರೀತಿಯಲ್ಲಿ ರಕ್ಷಿತಾ ಹೇಳ್ತಾ ಇದ್ದಾರೆ. ಆ್ಯಂಡ್ ಇದಕ್ಕೆ ಕೌಂಟರ್ ಆಗಿ ಸೊ ನಾನು ಬೇರೆ ರೀತಿಯಲ್ಲಿ ಬೇರೆಯವ್ರನ್ನ ಪೋರ್ಟ್ರೇ ಮಾಡಿ ಸೊ ಬಿಗ್ ಬಾಸ್ ಮನೆ ಒಳಗಡೆಗೆ ಇರೋದಕ್ಕಿಂತ ಆಚೆ ಹೋಗೋದೇ ಬೆಟರ್ ಅನ್ನೋ ರೀತಿಯಲ್ಲಿ ಇಲ್ಲಿ ನಮ್ಮ ಸ್ಪಂದನ ಹೇಳ್ತಿರುವಂಥದ್ದು. ಅಂದರೆ ನಾನು ಬೇರೆಯವ್ರಿಗೆ ಬೇರೆ ರೀತಿಯಲ್ಲಿ ಪೋರ್ಟ್ರೇ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಆ ಥರ ಮಾಡೋದಕ್ಕಿಂತ ನಾನು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗೋದೇ ಹ್ಯಾಪಿಯಾಗಿ ಹೋಗ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಸ್ಪಂದನ ಹೇಳ್ತಿರುವಂಥದ್ದು. ಓಕೆ, ಕ್ಲಿಯರ್ ಆಗಿದೆ. ಅದಕ್ಕಿಂತ ಜಾಸ್ತಿ ಇದರಲ್ಲಿ ರಿವ್ಯೂ ಮಾಡಿ ಪೋಸ್ಟ್ ಮಾರ್ಟಮ್ ಮಾಡುವಂಥದ್ದು ಏನು ಪ್ರೋಮೋ ಅಲ್ಲ ಇದು. ಬಟ್ ಒಂದಂತೂ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಇಲ್ಲಿ ರಕ್ಷಿತದೇನು ಅಂತಂದ್ರೆ ಒಂದು ಟಾರ್ಗೆಟ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಕಾವ್ಯ ಆ್ಯಂಡ್ ಸ್ಪಂದನ ಅಂತ. ಆ್ಯಂಡ್ ಮಾಳುನ ಹೊಗಳಬೇಕು ಆ್ಯಂಡ್ ಇವರಿಬ್ಬರನ್ನ ತೆಗಳಬೇಕು ಅನ್ನೋ ರೀತಿಯಲ್ಲಿ ಪ್ರತಿ ಟೈಮಲ್ಲೂ ಕೂಡ ಮಾಳು ಹೆಸರನ್ನ ತಗೊಂಡು ಓಟ್ಗಳನ್ನು ಅಥವಾ ಒಂದು ಫೇವರಿಸಮ್ ಮಾಡಿ ಮಾಳುಗೆ ಸೊ ಏನೋ ಒಂದು ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೇ ಮಾಳು ಹೆಸರು ತಗೊಂತಿದ್ದಾಳೆ. ಬಿಟ್ರೆ ಇಲ್ಲ ರೀಸನ್ಗಳೇ ಇಲ್ಲ ಅಲ್ಲಿ. ರೀಸನ್ ಕೊಡೋಕ್ಕೆ ಫಸ್ಟ್ ಆಫ್ ಆಲ್ ಅವಳಿಗೆ ಬರಲ್ಲ, ಕೊಟ್ಟರು ಕೂಡ ಅದೇ ಒಬ್ಬರನ್ನ ಫೇವರಿಸಮ್ ಮಾಡೋದು, ಇನ್ನಿಬ್ಬರನ್ನ ತೆಗಳುವಂಥದ್ದು. ಸೊ ಅವ್ರ ಮೇಲೆ ಅವ್ರನ್ನ ಎತ್ಕೊಟ್ಟುವಂಥದ್ದೇ ನಡೀತಾ ಇರುತ್ತೆ. ಬಿಟ್ರೆ ಇನ್ನೇನು ಉಪಯೋಗ ಇಲ್ದಿರೋವಂಥ ರೀಸನ್ಗಳು. ಆ್ಯಂಡ್ ಇವಳಿಗೆ ಪದೇ ಪದೇ ಆ ಒಂದು ನಾಮಿನೇಷನ್ ಮಾಡುವಂಥ ಹಕ್ಕನ್ನು ಸಿಗ್ತಾ ಇರುವಂಥದ್ದು ಒಂದು ರೀತಿಯಲ್ಲಿ ಡಿಸಾಸ್ಟರ್ ಆ್ಯಂಡ್ ಹಾರಿಬಲ್ ಅಂತ ನನಗನ್ಸುತ್ತೆ. ಯಾಕಂದರೆ ಇವಾಗ ರೀಸನ್ಗಳು ಕರೆಕ್ಟಾಗಿ ಕೊಡಬೇಕು, ನಾಮಿನೇಟ್ ಆಗುವಂಥದ್ದು ಕರೆಕ್ಟಾಗಿ ನಾಮಿನೇಟ್ ಮಾಡಬೇಕು. Because finale ಇನ್ನೇನು ಹತ್ರದಲ್ಲಿದೆ. ಸೊ ಇಂಥ ಟೈಮಲ್ಲಿ ಇಂಥವ್ರ ಕೈಗೆ ನಾಮಿನೇಟ್ ಮಾಡುವಂಥ ಅಧಿಕಾರ ಸಿಕ್ಬಿಟ್ರೆ ನಿಜವಾಗ್ಲೂ ಅದು ವರ್ಸ್ಟ್ ಅಂತಲೇ ಹೇಳ್ತೀನಿ. ಓಕೆ, ಆಮೇಲೆ ರಕ್ಷಿತಾ ಕೊಡುವಂಥ ರೀಸನ್ಗಳೇನು ಗೊತ್ತಾ? ಅದೇ ರಿಯಲ್ ಆಗಿಲ್ಲ, ಆಮೇಲೆ ಫೈರ್ ಇಲ್ಲ, ಸೊ ವ್ಯಕ್ತಿತ್ವ ಇಲ್ಲ. ಸೊ ವ್ಯಕ್ತಿತ್ವ ಬರೀ ವ್ಯಕ್ತಿತ್ವ, ಇವಳು ವ್ಯಕ್ತಿತ್ವ ಬಗ್ಗೆ ಮಾತಾಡುವಂಥ ಸ್ಥಾನದಲ್ಲಿ ನಿಂತ್ಕೊಂಡಿದ್ದಾಳೆ. ಫಸ್ಟ್ ಆಫ್ ಆಲು ಇವಳು ವ್ಯಕ್ತಿತ್ವ ಏನು? ಬರೀ ಕನ್ನಿಂಗ್, ಕುತಂತ್ರದ ಆಟನೇ.
ರೀಸನ್ ಕೊಡಬೇಕು ಅಂದರೆ ರೀಸನ್ ಕೊಡೋಕೆ ಬರಲ್ಲ. ಆಮೇಲೆ ಅವಳು ಹೇಳಿದ್ದೇ ಸರಿ, ಸೊ ಬೇರೆಯವ್ರು ಹೇಳಿದ್ದು ಅದು ಮ್ಯಾಟ್ರೇ ಆಗಲ್ಲ. ಸೊ ಅವಳ ಅಭಿಪ್ರಾಯನ ಬೇರೆಯವ್ರು ಪ್ರಶ್ನೆ ಮಾಡೋ ಹಾಗಿಲ್ಲ. ಬಟ್ ಇವಳು ಬೇರೆಯವ್ರ ವ್ಯಕ್ತಿತ್ವನ ಪ್ರಶ್ನೆ ಮಾಡ್ತಾಳೆ. ಫಸ್ಟ್ ಆಫ್ ಆಲ್ ನಿನಗೆ ರೀಸನ್ ನೆಟ್ಟು ಕೊಡೋಕೆ ಬರಲ್ಲ ಅಂತಂದಮೇಲೆ ಸೊ ನೀನು ಬೇರೆಯವ್ರ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತೀಯ. ಆಮೇಲೆ ಇವಳು ಮಾತಾಡೋದು ಹೆಂಗಿರುತ್ತೆ ಅಂದರೆ, ಏನಾದರೂ ರೀಸನ್ ಕೊಡಬೇಕು ಅಂದರೆ ಕೊಟ್ಬಿಡ್ತಾಳೆ, ಅಲ್ಲಿಂದ ನಿಂತ್ಕೊಳ್ಳೋದೇ ಅಲ್ಲ, ಓಡೋಗ್ಬಿಡ್ತಾಳೆ. ಸೊ ಬೇರೆಯವ್ರು ಹೇಳುವಂಥದ್ದನ್ನ ಕೇಳಿಸ್ಕೊಳ್ಳೋದೇ ಅಲ್ಲ. ಅವ್ರ ತಾಯಿನೇ ಹೇಳಿಲ್ವಾ ಜಗಳ ಗಂಟೆ ಅಂತ ಹೇಳ್ಬಿಟ್ಟು. ಸೊ ಇನ್ನೇನು ಬೇಕು ಅದಕ್ಕಿಂತ ಪ್ರೂಫು? ಬರೀ ಜಗಳ, ಬರೀ ಜಗಳ. ಅದು ಬಿಟ್ಟು ಇನ್ನು ಬಿಗ್ ಬಾಸ್ ಮನೆ ಒಳಗಡೆಗೆ ಅದು ಏನು ಮಾಡಿದಾಳಂತ ಯಾರಾದರೂ ಒಬ್ರು ಹೇಳ್ಬಿಡಿ ನೋಡೋಣ. ಸೊ ಸುಮ್ಮನೆ ಬೇರೆಯವ್ರ ಹೆಸರು ತಗೊಂತಾಳೆ, ಅವ್ರ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಬ್ಯಾಡಾಗಿ ಪೋರ್ಟ್ರೇ ಮಾಡುವಂಥದ್ದು. ಅದು ಬಿಟ್ಟರೆ ಇನ್ನೇನು ಮಾಡಿಲ್ಲ ಅಲ್ಲಿ. ಸ್ಟಾರ್ಟಿಂಗಿಂದ ಅದೇ ಕಿತ್ತಾಟ, ಅದೇ ಒಂದು ಕನ್ನಿಂಗ್ ಆಟ, ಅದೇ ಮಾಡ್ಕೊಂಡ್ ಬಂದಿರುವಂಥದ್ದು. ಒಂದು ರೀಸನ್ ನೆಟ್ಟ ಕೊಡೋಕೆ ಬರಲ್ಲ, ಏನೂ ಇಲ್ಲ. ಬರೇ ಕಿಚನ್ ಕೆಲಸ, ಮನೆ ಕೆಲಸ. ಅದು ಬಿಟ್ಟರೆ ಆ ಗಿಲ್ಲಿ ಜೊತೆ ನಿಂತ್ಕೊಳ್ಳೋದು, ಸುಮ್ಮನೆ ಗಿಲ್ಲಿ ಕಾಮಿಡಿ ಮಾಡ್ತಾನೆ, ಇವಳು ಕಿಸ್ಕೊಂಡು ಕೂತ್ಕೊಳ್ಳೋದು ಬಾಯಿನ. ಅದು ಬಿಟ್ಟರೆ ಇನ್ನೇನಿಲ್ಲ. ಈ ಥರದ ಕಿತ್ತೋಗಿರೋ ಕಿತ್ತಾಟ ಬೇರೆ. ನಿಮಗೇನಾದರೂ ಅವಳ ಒಂದು ವ್ಯಕ್ತಿತ್ವ ಅದು ಇದು ಏನಾದರೂ ಕಂಡ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಮಾತಾಡಬೇಕು ಅಂತಂದರೆ ಸ್ಟಾರ್ಟಿಂಗಲ್ಲೇ ಗೊತ್ತಿದೆ ನಿಮಗೆ ಹೈಲೈಟೆಡ್ ಪಾಯಿಂಟು ಅಂತಂದರೆ, ಸೊ ಅದೇ ಗಿಲ್ಲಿ ವರ್ಸಸ್ ನಮ್ಮ ಅಶ್ವಿನಿ ಅವರ ಮಧ್ಯೆ ನಡೆದಂಥ ಒಂದು ಕಿಚನ್ ಕ್ಲೀನಿಂಗ್ ಬಗ್ಗೆ ಕಿತ್ತಾಟದ ಬಗ್ಗೆ. ಸೊ ನನ್ನ ಪ್ರಕಾರ ಅನ್ಸುತ್ತೆ ಅಂತ ಏನಂತಂದರೆ ಅಲ್ಲಿ ಸೊ ಗಿಲ್ಲಿ ಕ್ಲೀನ್ ಮಾಡಬೇಕು ಅಂತ ಹೇಳ್ತಾನೆ ರಾಶಿಕಾ ಆ್ಯಂಡ್ ಸೊ ಅಶ್ವಿನಿ ಅವ್ರಿಗೆ, because kitchen ಕೆಲಸ ಮಾಡ್ತೀವಿ ಅಂತ ಅವರೇ ಒಪ್ಕೊಂಡಿರ್ತಾರೆ. ಬಟ್ ಅಲ್ಲಿ ಗಿಲ್ಲಿ ಹೇಳುವಂಥದ್ದು ಏನಂದ್ರೆ ರಾತ್ರಿನೇ ಕೆಲಸ ಮಾಡಿ ಮುಗಿಸಿ ಅನ್ನೋ ರೀತಿಯಲ್ಲಿ ಗಿಲ್ಲಿ ಹೇಳ್ತಾನೆ. ಆ್ಯಂಡ್ ಅಲ್ಲಿ ರಾಶಿಕಾ ರಿಕ್ವೆಸ್ಟ್ ಮಾಡ್ಕೊತಾರೆ, ತಲೆ ನೋಯ್ತದೆ ಗಿಲ್ಲಿ, ಸೊ ಬೆಳಿಗ್ಗೆ ಮಾಡ್ತೀವಿ, ಸೊ ಇರೋದೇ ಒಂದು 2-3 ಪ್ಲೇಟು ಆ್ಯಂಡ್ 2-3 ಗ್ಲಾಸ್ ಇದೆ, ಸೊ ಅದನ್ನು ಬೆಳಿಗ್ಗೆ ಮಾಡ್ಕೊತೀವಿ ಅಂತ ರಾಶಿಕಾ ರಿಕ್ವೆಸ್ಟ್ ಮಾಡ್ಕೊತಾರೆ. ಬಟ್ ಗಿಲ್ಲಿಗೆ ಏನು ಅಂತಂದರೆ ಅದನ್ನು ರಾತ್ರಿನೇ ಮುಗಿಸಿ ಮಲ್ಕೊಬೇಕು, ಬೆಳಿಗ್ಗೆ ಬೆಳಿಗ್ಗೆ ಕೆಲಸ, ರಾತ್ರಿ ರಾತ್ರಿ ಕೆಲಸ ಅನ್ನೋ ರೀತಿಯಲ್ಲಿ ಗಿಲ್ಲಿ ಹೇಳುವಂಥದ್ದು. ಆ್ಯಂಡ್ ಅದಾದಮೇಲೆ ಅಲ್ಲಿ ಕಿಚನಲ್ಲಿ ಸಾರಿ ಬಾತ್ರೂಮಲ್ಲಿ ಹೋಗಿ ಅಶ್ವಿನಿ ಜೊತೆಗೂ ಕೂಡ ಕಿತ್ತಾಟ ನಡೀತೆ. ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ರಾಶಿಕಾ ಅವರು ಅದನ್ನು ಕೇಳಲ್ಲ, ಗಿಲ್ಲಿ ರಾತ್ರಿನೇ ಮಾಡಬೇಕು ಅನ್ನೋ ರೀತಿಯಲ್ಲಿ ಗಿಲ್ಲಿ ಹೇಳುವಂಥದ್ದು. ಅದಾದಮೇಲೆ ಅಲ್ಲಿ ಅಶ್ವಿನಿ ಹತ್ರ ಹೋಗಿ ಅಲ್ಲೂ ಕೂಡ ಮಾತುಕತೆ ನಡೆಯುತ್ತೆ. ಅಶ್ವಿನಿ ಅವರು ಕೂಡ ಸುಸ್ತಾಗಿದೆ ಗಿಲ್ಲಿ, ಬೆಳಿಗ್ಗೆ ಮಾಡ್ಕೊತೀವಿ ಅಂತ ಸೊ ಅವರು ಕೂಡ ಹೇಳ್ತಾರೆ. ಅದಾದಮೇಲೆ ಅಲ್ಲಿ ಅಂತ ಏನು ಕೆಲಸ ಮಾಡಿದ್ರು, ಹಾರೆ ತೊಗೊಂಡೋಗಿ ಏನು ಅಗ್ದಿದ್ರ ಅನ್ನೋ ರೀತಿಯಲ್ಲಿ ನಮ್ಮ ಗಿಲ್ಲಿ ಕಡೆಯಿಂದ ಕೆಲವೊಂದು ಮಾತುಗಳು ಬರುತ್ತೆ. ಆ್ಯಂಡ್ ಅದಾದಮೇಲೆ ಅಶ್ವಿನಿ ಕಡೆಯಿಂದ ಕೆಲವೊಂದು ಮಾತುಗಳು ಬರುತ್ತೆ. ಆ ಕಿತ್ತಾಟ ಅದು ಎಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲೆಲ್ಲೋ ಹೊಂಟೋಗುತ್ತೆ ಅದು. ಸೊ ನನಗೆ ಅನ್ಸುತ್ತೆ ಏನೋ ಅಂತಂದರೆ ಅಲ್ಲಿ ಅಶ್ವಿನಿ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು ಆ್ಯಂಡ್ ರಾಶಿಗೆ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಅಂದಮೇಲೆ ನನ್ನ ಪ್ರಕಾರ ಗಿಲ್ಲಿ ಸೊ ಅದನ್ನು ತುಂಬ ದೊಡ್ಡದು ಮಾಡೋಕ್ಕೆ ಹೋಗ್ದೇನೆ, ಸೊ ಅಲ್ಲಿಗೆ ಬಿಡಬೇಕಾಗಿತ್ತು ಅಂತ ನನಗನ್ಸುತ್ತೆ. ಬಿಟ್ಟಿದ್ದರೆ ಅವ್ನು ದೊಡ್ಡವನಾಗ್ತಿದ್ದ. ಬಟ್ ಇದು ವೀಕೆಂಡಲ್ಲಿ ಖಂಡಿತವಾಗ್ಲೂ ಚರ್ಚೆಗೆ ಬಂದೇ ಬರುತ್ತೆ. Because ಅದು ಕಿತ್ತಾಟ ಅದು ಸ್ಟಾರ್ಟಿಂಗಲ್ಲಿ ಏನೋ ರಿಕ್ವೆಸ್ಟಿಂದ ಸುಮ್ಮನೆ ಅದು ದೊಡ್ಡ ಮಟ್ಟದಲ್ಲಿ ತೊಗೊಂಡು ಹೋದರು. ಸೊ ಇಬ್ಬರು ಕೂಡ ಅಶ್ವಿನಿ ಆ್ಯಂಡ್ ಗಿಲ್ಲಿ ಅಂತ ಬಂದಾಗ ಸೊ ಗಿಲ್ಲಿ ಕಡೆಯಿಂದ ಕೂಡ ಕೆಲವೊಂದು ಮಾತುಗಳು ಆಡ್ದ, ಆಮೇಲೆ ಏಕವಚನದೆಲ್ಲ ಸ್ಟಾರ್ಟ್ ಮಾಡ್ದೆ, ಅದು ಬೇಕಿರಲಿಲ್ಲ. ಅಶ್ವಿನಿ ಅವರು ಕೆಲವೊಂದು ಮಾತುಗಳು ಆಡಿದ್ರು, ಸೊ ಅದು ನನ್ನ ಪ್ರಕಾರ ಅದು ಅವಶ್ಯಕತೆ ಇರಲಿಲ್ಲ. ಅಂದರೆ ಕ್ಯಾಪ್ಟನ್ ಆಗಿದ ತಕ್ಷಣ ಏನು ಕೊಂಬಂದಿದೆ ಅನ್ನುವಂಥದ್ದು, ಸೊ ಅದು ಬೇಕಿರಲಿಲ್ಲ. ರಿಕ್ವೆಸ್ಟ್ ಮಾಡ್ಕೊಂಡಿದ್ರೆ ಮೇ ಬಿ ಅದು ಅಶ್ವಿನಿ ಪರವಾಗಿ ಹೋಗ್ತಿತ್ತೇನೋ ಸೊ ವೀಕೆಂಡ್ ಚರ್ಚೆ ಅಂತ ಬಂದಾಗ. ಸೊ ಇವಾಗ ಖಂಡಿತವಾಗ್ಲೂ ನನ್ನ ಪ್ರಕಾರ ಗಿಲ್ಲಿಗೂ ಕೂಡ ಪ್ರಶ್ನೆಗಳು ಬಂದೇ ಬರುತ್ತೆ ವೀಕೆಂಡಲ್ಲಿ. ಆ್ಯಂಡ್ ಅದನ್ನು ಬಿಟ್ಟಿದ್ದಿದ್ರೆ ನನ್ನ ಪ್ರಕಾರ ದೊಡ್ಡ ಮನುಷ್ಯ ಆಗ್ತಿದ್ದ ಅಂತ ನನಗನ್ಸುತ್ತೆ ಅವನು. ಯಾಕಂದರೆ ಇವಾಗ ಸುಮಾರು ಹೊರಗಡೆಗೆ ಕೆಲವೊಂದು ಪ್ರಶ್ನೆಗಳು ಬಂದೇ ಬರುತ್ತೆ. ಅಂದರೆ ಇವನು ಬೇರೆಯವ್ರ ಕ್ಯಾಪ್ಟನ್ ಆಗಿದ್ದಾಗ ಸೊ ಇವನೇನು ಕರೆಕ್ಟಾಗಿ ಕೆಲಸ ಮಾಡ್ತಿದ್ನ ಅಂದರೆ ಪದೇ ಪದೇ ಹೇಳಿಸ್ಕೊಂತಿರ್ಲಿಲ್ವಾ, ಹಾಗೆ ಹೀಗೆ ಅಂತೆಲ್ಲ ಒಂದು ಪ್ರಶ್ನೆಗಳು ಬರುತ್ತೆ. ಸೊ ಆ ದಿನ ಮೇ ಬಿ ಜಾಸ್ತಿ ಸ್ವಲ್ಪ ವೀಕೆಂಡ್ ಶೂಟ್ ಇರೋದ್ರಿಂದ ಸ್ವಲ್ಪ ಟಯರ್ಡ್ ಆಗಿದ್ರು ಅಂತ ಅನ್ಸುತ್ತೆ ಎಲ್ಲರೂ ಕೂಡ. ರಾಶಿಕಾ ಕೂಡ ತಲೆನೋವು ಅಂತ ಅಂದಿರೋ ಕಾರಣಕ್ಕೆ ಬಿಡ್ಬೋದಾಗಿತ್ತು, ಬಟ್ ಅವನು ಬಿಡಲಿಲ್ಲ. ಸೊ ಮಾಡಲೇಬೇಕು ಅಂತ ಹೇಳ್ದ. ಬಟ್ ಅಲ್ಲಿ ಬೇರೆಯವ್ರು ಕೆಲಸ ಮಾಡಿದ್ದಾರೆ, ಸೊ ಇವ್ರು ಮಾಡಿಲ್ಲ ಅನ್ನೋ ಒಂದು ಪ್ರಶ್ನೆ ಬಂದೇ ಬರುತ್ತೆ, ಅದು ಕೂಡ ಕರೆಕ್ಟೇನೆ.
ಬಟ್ ಗಿಲ್ಲಿ ಆ ಒಂದು ವಿಚಾರದಲ್ಲಿ ಅಶ್ವಿನಿ ಅವರಿಗೆ ಹೋಗಲಿ ಬೆಳಿಗ್ಗೆ ಮಾಡ್ಕೊಳ್ಳಿ ಅಂತ ಬಿಟ್ಟಿದ್ದಿದ್ರೆ ದೊಡ್ಡ ಮನುಷ್ಯ ಆಗ್ತಿದೆ. ಬಟ್ ಅವನು ಕೆಲವೊಂದು ಅನ್ನೆಸೆಸರಿ ಆಗಿರುವಂಥ ಏಕವಚನಗಳನ್ನು ಅಶ್ವಿನಿ ಎದುರುಗಡೆಗೆ ಬಳಸ್ದ, 2.0 2.2 ಅನ್ನೋ ರೀತಿಯಲ್ಲಿ ಸ್ವಲ್ಪ ರೇಗಿಸ್ದ. ಸೊ ಆ ವಿಚಾರಗಳು ಬೇಕಿರಲಿಲ್ಲ. ಸೊ ಒಂದು ಸ್ವಲ್ಪ ತಡ್ಕೊಂಡಿದ್ದಿದ್ರೆ ಮೇ ಬಿ ಬೆಟರ್ ಆಗಿತ್ತು ಅಂತ ನನಗನ್ಸುತ್ತೆ. ಸೊ ಇದೇ ಕ್ಲೀನಿಂಗ್ ವಿಚಾರವಾಗಿನೇ ಅಶ್ವಿನಿ ಆ್ಯಂಡ್ ರಘು ಅಂತ ಬಂದಾಗ ಒಂದು ಕಿತ್ತಾಟ ಆಗಿತ್ತು ಲಾಸ್ಟ್ ಕೆಲವು ವಾರಗಳ ಹಿಂದೆ. ಸೊ ಅವಾಗೇನು ಅದನ್ನು ಕೂಡ ವೀಕೆಂಡಲ್ಲಿ ಅಂತ ಬಂದಾಗ ಸುದೀಪ್ ಸರ್ ಚರ್ಚೆ ಮಾಡಿ ಸೊ ಇಬ್ಬರಿಗೂ ಕೂಡ ಒಂದು ರೀತಿಯಲ್ಲಿ ಬುದ್ಧಿ ಮಾತು ಹೇಳಿದ್ರು. ಮೇ ಬಿ ಈ ಒಂದು ವಿಚಾರದಲ್ಲಿ ಸೊ ಗಿಲ್ಲಿನ ಮೇ ಬಿ ಸ್ವಲ್ಪ ಎಲ್ಲೋ ಕ್ಲಾಸ್ ತಗೊಂತಾರೆ ನಮ್ಮ ಸುದೀಪ್ ಸರ್ ಅಂತ ಅನ್ಕೊಂತೀನಿ. ನೋಡೋಣ ಏನೇನಾಗುತ್ತೆ ಅಂತ. ಸೊ ಇದಾದ್ಮೇಲೆ ಏನೇನಾಗಿದೆ ಅಂತ ಗೊತ್ತಿದೆ ನಿಮಗೆ. ಅಲ್ಲಿ ಕಾವ್ಯ ಆ್ಯಂಡ್ ಗಿಲ್ಲಿ ಡಿಸ್ಕಷನ್ ಮಾಡ್ತಿರ್ತಾರೆ. ಅಲ್ಲಿ ಕಾವ್ಯ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ಇದು ಸರಿನೋ ತಪ್ಪೋ ಗೊತ್ತಿಲ್ಲ. ಸೊ ಅಲ್ಲಿ ಧನುಷ್ ಆ್ಯಂಡ್ ಸ್ಪಂದನ ಹೇಳ್ತಾನಂತೆ ಗಿಲ್ಲಿ ಹೋಗಿ, ನಾನು ರಾಶಿಕಾ ಆ್ಯಂಡ್ ಅಶ್ವಿನಿ ಕಡೆಯಿಂದ ಕೆಲಸ ಮಾಡಿಸ್ಬೇಕು, ಅದಕ್ಕೆ ನೀವು ಕೂಡ ನಿಮ್ಮ ಕೆಲಸ ಏನಿದೆ ನೈಟಲ್ಲೇ ಮುಗಿಸಿ ಅನ್ನೋ ರೀತಿಯಲ್ಲಿ ಹೇಳ್ತಾನಂತೆ. ಸೊ ಇದು ಇಂಟೆನ್ಷನ್ ಆಗಿ ಹೇಳದ್ನ ಅಥವಾ ಅಲ್ಲಿ ಅಶ್ವಿನಿ ಆ್ಯಂಡ್ ರಾಶಿಕಾಗೆ ಕೆಲಸ ಮಾಡಿಸಬೇಕು ಅನ್ನೋ ರೀತಿಯಲ್ಲಿ ಹೇಳದ್ನ ಅನ್ನುವಂಥದ್ದು ಅದು ವೀಕೆಂಡಲ್ಲೇ ಗೊತ್ತಾಗುವಂಥದ್ದು. ಇನ್ ಕೇಸ್ ಬೇಕು ಅಂತಾನೆ ಅಶ್ವಿನಿ ಆ್ಯಂಡ್ ರಾಶಿಕಾಗೆ ಕೆಲಸ ಮಾಡಿಸ್ಲೇಬೇಕು ಅನ್ನೋ ಒಂದು ಕಾರಣಕ್ಕೆ ಸೊ ಧನುಷ್ ಆ್ಯಂಡ್ ಸ್ಪಂದನ ಹತ್ರ ಆ ರೀಸನ್ನ ಕೊಟ್ಟನ ಅನ್ನುವಂಥದ್ದು ವೀಕೆಂಡಲ್ಲೇ ಚರ್ಚೆ ಆಗುತ್ತೆ. ಓಕೆ, ಬಟ್ ಆ ಒಂದು ಡಿಸ್ಕಷನ್ ಅಂತೂ ಕಾವ್ಯ ಆ್ಯಂಡ್ ಗಿಲ್ಲಿ ಅಂತ ಬಂದಾಗ ಅದು ಆಯಿತು. ಮೇ ಬಿ ಕಾವ್ಯ ಕೂಡ ಸೊ ಒಂದು ರೀತಿಯಲ್ಲಿ ಗಿಲ್ಲಿ ಮಾಡಿರುವಂಥದ್ದು ಎಲ್ಲೋ ಸರಿ ಇಲ್ವೇನೋ ಅನ್ನೋ ರೀತಿಯಲ್ಲಿ ಅವ್ರು ಮಾತಾಡಿರುವಂಥದ್ದು. ಓಕೆ, ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಧ್ರುವಂತ್ ಆ್ಯಂಡ್ ಅಶ್ವಿನಿ ಡಿಸ್ಕಷನ್ ಮಾಡ್ತಿರ್ತಾರೆ. ಅಂದರೆ ತುಂಬ ಓವರ್ ಕಾನ್ಫಿಡೆನ್ಸ್ ಇಲ್ಲಿದ್ದಾನೆ ಗಿಲ್ಲಿ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಗೊತ್ತಿಲ್ಲ, ಅದು ಧ್ರುವಂತ್ ಹೇಳುವಂಥದ್ದು ಓವರ್ ಕಾನ್ಫಿಡೆನ್ಸು ಆ್ಯಂಡ್ ಈ ಜಾಸ್ತಿ ಒಳ್ಳೆತನ ಅನ್ನುವಂಥದ್ದೆಲ್ಲ ಒಂದು ರೀತಿಯಲ್ಲಿ ಒಂದಲ್ಲ ಒಂದಿನ ಹೊಡೆಯುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದ. ಗೊತ್ತಿಲ್ಲ ಏನಾಗಿ ಸದ್ಯಕ್ಕಂತೂ ಗಿಲ್ಲಿಗೆ ಸಪೋರ್ಟ್ ಅಂತೂ ಹೆವಿ ಆಗಿದೆ. ಸೊ ಅದನ್ನು ಕಡಿಮೆ ಅವನವನೇ ಮಾಡ್ಕೊತಾನ ಅಥವಾ ಏನು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಯಾಕಂದರೆ ಈ ಥರದ್ದು ಏನಾದರೂ ಅನ್ನೆಸೆಸರಿಯಾಗಿ ಟಾರ್ಗೆಟ್ ಮಾಡುವಂಥದ್ದು ಏನಾದರೂ ಗಿಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಒಂದೆಲ್ಲೋ ಚಿಕ್ಕದಾಗಿ ಸ್ವಲ್ಪ ಬ್ಯಾಕ್ ಫೈರ್ ಆಗ್ಬಹುದು ಅಂತ ಅನ್ಸುತ್ತೆ. ಬಟ್ ಸಪೋರ್ಟ್ ಅಂತೂ ಖಂಡಿತವಾಗ್ಲೂ ಸದ್ಯಕ್ಕಂತೂ ಇದೆ. ಮುಂದೆ ನೋಡೋಣ ಏನೇನು ಆಗುತ್ತೆ ಅಂತ. ಓಕೆ, ಇದಾದಮೇಲೆ ಅಲ್ಲಿ ಬಿಗ್ ಬಾಸ್ ಅವರು ಒಂದು ನಾಮಿನೇಷನ್ ಪ್ರಕ್ರಿಯೆ ನಡೆಸ್ತಾರೆ. ಸೊ ಅದರಲ್ಲಿ ಒಂದು ಅವಕಾಶ ಕೊಟ್ಟಿರುವಂಥದ್ದು ಗಿಲ್ಲಿಗೆ ಏನಂತಂದರೆ, ಈ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಒಬ್ಬರ ಒಂದು ಅಧಿಕಾರನ ಕಿತ್ಕೊಬೇಕು ಅಂತಂದಾಗ ಸೊ ಅಲ್ಲಿ ಅಶ್ವಿನಿ ಅವರ ಒಂದು ಅಧಿಕಾರನ ಕಿತ್ಕೊಂತಾನೆ. ಕೊಟ್ಟಿರುವಂಥ ರೀಸನ್ ಏನು ಅಂತಂದರೆ, ಅದೇ ಕಿಚನಲ್ಲಿ ಆದಂಥ ಒಂದು ಘಟನೆ ಬಗ್ಗೆನೇ. ಸೊ ಕ್ಲೀನಿಂಗ್ ಮಾಡು ಅಂದರೂ ಕೂಡ ಸೊ ಕ್ಯಾಪ್ಟನ್ ಮಾತನ್ನ ಕೇಳಿಲ್ಲ, ಆಮೇಲೆ ಬೇರೆ ರೀತಿಯಲ್ಲಿ ಪೋರ್ಟ್ರೇ ಮಾಡುವಂಥದ್ದು, ಸೊ ನಾನೇ ತಪ್ಪು ಅನ್ನುವಂಥದ್ರ ಬಗ್ಗೆ ಕೆಲವೊಂದು ರೀಸನ್ನ ಕೊಟ್ಟು ಅಲ್ಲಿ ಸೊ ಅವರ ಒಂದು ಅಧಿಕಾರನ ಕಿತ್ಕೊಂತಾನೆ. ಅಲ್ಲಿ ಸ್ವಲ್ಪ ಮಾತಿಗೆ ಮಾತು ಬೆಳೆಯುತ್ತೆ, ಕಿತ್ತಾಟ ನಡೆಯುತ್ತೆ. ಆ್ಯಂಡ್ ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಒಂದು ಏನಂತಂದರೆ ಅಶ್ವಿನಿಗೆ ಹೆಂಗಾದ್ರೂ ಮಾಡಿ ಆ 2.0 ಅಶ್ವಿನಿ 2.0 ಇದಾರಲ್ಲ, ಸೊ ಅದರಿಂದ ಆಚೆ ತರಬೇಕು ಅನ್ನುವಂಥದ್ದು ಗಿಲ್ಲಿ ಒಂದು ಸ್ಟ್ರಾಟಜಿ ಅಂತ ನನಗನ್ಸುತ್ತೆ. ಸೊ ಅದಕ್ಕೋಸ್ಕರನೇ ಕೆಲವು ಟೈಮಲ್ಲಿ ಸೊ 2.0 2.0 ಅಂತ ರೇಗಿಸ್ತಾನೆ ಇರ್ತಾರೆ. ಇನ್ಕ್ಲೂಡಿಂಗ್ ಕಾವ್ಯ ಕೂಡ ಅಷ್ಟೇ. ಸೊ ಕೆಲವು ಟೈಮಲ್ಲಿ ಅಶ್ವಿನಿ ಅವರಿಗೆ ಅನ್ನೆಸೆಸರಿಯಾಗಿ ಸೊ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಲೂ ಕೂಡ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಓಕೆ, ಆ್ಯಂಡ್ ಇದಾದಮೇಲೆ ಅಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ನಿಮಗೆ ಹೇಗೆ ನಡೆಯುತ್ತೆ ಅಂತ ಆ್ಯಂಡ್ ಹೇಗೆ ನಡೆದಿದೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಗೊತ್ತಿದೆ. ಸೊ ಆ ಫ್ಲ್ಯಾಗ್ನ ತೊಗೊಬೇಕಾಗತ್ತೆ. ಸೊ ಆ ಫ್ಲ್ಯಾಗ್ ಯಾರು ತೊಗೊತಾರೆ, ಸೊ ಅವರು ನಾಮಿನೇಟ್ ಮಾಡಬೇಕಾಗತ್ತೆ ಇಬ್ಬರನ್ನ. ಸೊ ಇಬ್ಬರಲ್ಲಿ ಯಾರಿಗೆ ಕೊಟ್ಟಂಥ ರೀಸನ್ ಸೂಕ್ತವಾಗಿತ್ತು, ಸೊ ಅದನ್ನು ಡಿಸೈಡ್ ಮಾಡಬೇಕಾದಂಥದ್ದು ಗಿಲ್ಲಿ. ಸೊ ಅಲ್ಲಿ ಎರಡು ಸಾರಿ ಅಲ್ಲಿ ರಕ್ಷಿತಾಗೆ ಒಂದು ನಾಮಿನೇಟ್ ಮಾಡುವಂಥ ಅಧಿಕಾರ ಸಿಗುತ್ತೆ ಆ್ಯಂಡ್ ಒಂದು ಸಾರಿ ಧನುಷ್ಗೆ ಸಿಗುವಂಥದ್ದು. ಸೊ ಅಲ್ಲಿ ರಕ್ಷಿತಾ ನಾಮಿನೇಟ್ ಮಾಡಿರುವಂಥದ್ದು ಫಸ್ಟ್ ರೌಂಡಲ್ಲಿ ಸೊ ಕಾವ್ಯ ಆ್ಯಂಡ್ ಸ್ಪಂದನಾಗಿ ಮಾಡ್ತಾರೆ. ಆ್ಯಂಡ್ ಸೊ ಇಬ್ರಿಗೂ ಕೊಟ್ಟಂಥ ರೀಸನ್ಗಳು ನನ್ನ ಪ್ರಕಾರ ಅಷ್ಟೇನು ಸರಿಯಾಗಿರುವಂಥ ರೀಸನ್ಗಳಲ್ಲ ಅಂತ ನಾನು ಹೇಳ್ತೀನಿ. Because Rakshita ಅಂತ ಬಂದಾಗ ರೀಸನ್ ಕೊಡೋಕ್ಕಂತೂ ಬರಲ್ಲ, ನಾಮಿನೇಟ್ ಏನೋ ಮಾಡಿಬಿಡ್ತಾರೆ, ಬಟ್ ನಾಮಿನೇಟ್ ಮಾಡುವಂಥದ್ದು ಮುಖ್ಯ ಅಲ್ಲ, ಕೊಡುವಂಥ ರೀಸನ್ಗಳು ಮುಖ್ಯ ಆಗುತ್ತೆ. ಕಾವ್ಯ ಕೊಟ್ಟಿರುವಂಥದ್ದು ಅದೇ ಫೈರ್ ಇಲ್ಲ, ಮನೆ ಕೆಲಸ ಮಾಡಲ್ಲ, ತುಂಬ ಕ್ಯಾಲ್ಕುಲೇಟಿವ್ ಆಗಿದ್ದಾರೆ ಅನ್ನುವಂಥದ್ದು, ಇದೇ ರೀಸನ್ಗಳು, ಅದೇ ಹಳೆ ರೀಸನ್ಗಳು, ಅದೇ ವ್ಯಕ್ತಿತ್ವ ಇಲ್ಲ, ಅದೇ ರಾಗ ಅದೇ ಹಾಡು ಅನ್ನೋ ರೀತಿಯಲ್ಲೇ ನಡೀತಾ ಇದೆ. ಆ್ಯಂಡ್ ಸ್ಪಂದನಾಗೆ ಕೊಟ್ಟಿರುವಂಥದ್ದು ಅದೇ ಸ್ಟಾರ್ಟಿಂಗಿಂದ ಬರೀ ಕಂಫರ್ಟ್ ಝೋನಲ್ಲಿ ಇದ್ದಾರೆ, ಜೊತೆಗೆ ಒಂದು ಗ್ರಾಫು ಕೂಡ ಮೇಲೆ ಕೆಳಗೆ ಏನು ಹೋಗಿಲ್ಲ. ಈ ರೀಸನ್ಗಳು ಕೇಳಿ ಕೇಳಿ ರಕ್ಷಿತಾ ಬಾಯಿಂದ ನಮಗಂತೂ ಸಾಕಾಗಿ ಹೋಗಿದೆ. ಆ್ಯಂಡ್ ಈ ರೀಸನ್ನ ಕೇಳಿದ್ದಾದ್ಮೇಲೆ ಅಲ್ಲಿ ಗಿಲ್ಲಿ ಚೂಸ್ ಮಾಡಿರುವಂಥದ್ದು ಸ್ಪಂದನಾಗೆ ಕೊಟ್ಟಿರುವಂಥ ರೀಸನ್ ಸೂಕ್ತವಾಗಿತ್ತಂತೆ. ಸೊ ಕಾವ್ಯ ಕೊಟ್ಟಿರುವಂಥದ್ದು ರೀಸನ್ನು ಸೂಕ್ತವಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ಅಲ್ಲಿ ಸ್ಪಂದನ ಅವರನ್ನ ಗಿಲ್ಲಿ ನಾಮಿನೇಟ್ ಮಾಡ್ತಾನೆ. ಓಕೆ, ಆ್ಯಂಡ್ ಇದಾದ್ಮೇಲೆ ಧನುಷ್ ನಾಮಿನೇಟ್ ಮಾಡಿರುವಂಥದ್ದು ಅಶ್ವಿನಿ ಆ್ಯಂಡ್ ಧ್ರುವಂತ್ ಅವ್ರಿಗೆ. ಅಶ್ವಿನಿಗೆ ಕೊಟ್ಟಂಥ ರೀಸನ್ ಏನಂತಂದರೆ, ಸೊ ಅಲ್ಲಿ ಮೈಕ್ ಏನು ಮರ್ತಿದ್ರು ಸೊ ಅಶ್ವಿನಿ ಅವರು, ಸೊ ಅದಕ್ಕೆ ಗಿಲ್ಲಿ ಶಿಕ್ಷೆ ಕೊಟ್ಟಿರ್ತಾರೆ, ಬಟ್ ಆ ಶಿಕ್ಷೆನ ಅವರು ಮಾಡಲ್ಲ. ಸೊ ಆ ಒಂದು ಕಾರಣಕ್ಕೆ ಸೊ ಅದನ್ನು ರೀಸನ್ನ ಕೊಟ್ಟು ಇಲ್ಲಿ ಅಶ್ವಿನಿ ಅವ್ರನ್ನ ಧನುಷ್ ಅವರು ನಾಮಿನೇಟ್ ಮಾಡ್ತಾರೆ. ಆ್ಯಂಡ್ ಧ್ರುವಂತಿಗೆ ಅಂತ ಬಂದಾಗ ಸೀಕ್ರೆಟ್ ರೂಮಿಂದ ಬಂದಾದ್ಮೇಲೆ ಸ್ವಲ್ಪ ಎಲ್ಲೋ ಅತಿಯಾಗಿ ಆಡ್ತಿದಾರಂತೆ, ಕೆಲಸ ಮಾಡೋದಾದ್ರೂ ಆಗಿರ್ಬೋದು, ಆ್ಯಂಡ್ ಗಿಲ್ಲಿ ಜೊತೆಗೆ ವಾದ ಪ್ರತಿವಾದ ಕಿತ್ತಾಟ ಮಾಡೋದಾದ್ರೂ ಆಗಿರ್ಬೋದು. ಸೊ ಈ ಒಂದು ವಿಚಾರಕ್ಕೆ ಅಲ್ಲಿ ಧನುಷ್ ಅವರು ಸೊ ಇವರಿಬ್ಬರನ್ನ ನಾಮಿನೇಟ್ ಮಾಡ್ತಾರೆ. ನನ್ನ ಪ್ರಕಾರ ಅದೊಂದು ಮೈಕ್ದೇನು ರೀಸನ್ ಕೊಟ್ರಲ್ಲ ಅಶ್ವಿನಿ ಅವ್ರಿಗೆ, ಇದು ನನ್ನ ಪ್ರಕಾರ ಸಿಲ್ಲಿ ರೀಸನ್ ಅಂತ ಅನಿಸುತ್ತೆ. ಸೊ ಇನ್ನೇನು 100 ಡೇಸ್ ಹತ್ತತ್ರ ಇದ್ದಾರೆ, ಸೊ ನಾಮಿನೇಟ್ ಮಾಡಬೇಕು, ಮನೆಯಿಂದ ಆಚೆ ಹಾಕಬೇಕು ಅಂತಂದರೆ ಅದು ಒಂದು ರೀಸನ್ ಸಾಲಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಕಾಂಟ್ರಿಬ್ಯೂಷನ್ ಏನು, ಆಟ ಏನು, ಸೊ ಅದನ್ನೆಲ್ಲ ನೋಡಿ ಕೊಡಬೇಕೇ ಹೊರತು ಯಾವುದೋ ಒಂದು ಮೈಕ್ದು ಶಿಕ್ಷೆಯ ಬಗ್ಗೆ ತಗೊಂಡು ರೀಸನ್ ಕೊಡ್ತಾರೆ ಅಂತಂದರೆ ಧನುಷ್ದು ಏನು ಕೆಪಾಸಿಟಿ ಇದೆ, ಕೆಪಬಿಲಿಟೀಸ್ ಇದೆ ರೀಸನ್ ಕೊಡೋದ್ರಲ್ಲಿ ಅಂತ ಇಲ್ಲೇ ಗೊತ್ತಾಗುತ್ತೆ. ಓಕೆ, ಸೊ ನನ್ನ ಪ್ರಕಾರ ಅದು ಅಶ್ವಿನಿ ಕೊಟ್ಟಿರುವಂಥದ್ದು ಪ್ರಾಪರ್ ರೀಸನ್ ಅಲ್ಲ. ಆಮೇಲೆ ಧ್ರುವಂತಕ್ಕೆ ಕೊಟ್ಟಿರುವಂಥ ರೀಸನ್ ಕರೆಕ್ಟಾಗಿದೆ, ಅಂದರೆ ಮೇಲ್ನೋಟಕ್ಕೆ ಕರೆಕ್ಟಾಗಿ ಅನಿಸುತ್ತೆ, ಬಟ್ ಒಳಗಡೆಗೆ ಇನ್ನೂ ಸ್ವಲ್ಪ ಡೆಪ್ತಾಗಿ ಅವ್ರನ್ನ ಸಬ್ ರೀಸನ್ಗಳನ್ನ ಕೊಡಬೇಕಾಗಿತ್ತು. ಆ್ಯಂಡ್ ಮೂರನೇ ರೌಂಡಲ್ಲೂ ಕೂಡ ಅಷ್ಟೇ, ಅಲ್ಲಿ ರಕ್ಷಿತಾನೇ ಫಸ್ಟು ಆ ಫ್ಲಾಗ್ನ ಕಲೆಕ್ಟ್ ಮಾಡ್ಕೊಳ್ಳುವಂಥದ್ದು. ಅಗೇನ್ ಅವಳಿಗೆ ಇಬ್ಬರನ್ನ ನಾಮಿನೇಟ್ ಮಾಡುವಂಥ ಒಂದು ಅಧಿಕಾರ ಸಿಗುತ್ತೆ. ಸೊ ಅವಾಗ ನಾಮಿನೇಟ್ ಮಾಡಿರುವಂಥದ್ದು ಒಂದು ರಾಶಿಕಾಗೆ. ಅಗೇನ್ ಮತ್ತೆ ಕಾವ್ಯ ಹೆಸರನ್ನ ತಗೊಂತಾರೆ. ರಾಶಿಕಾಗೆ ಕೊಟ್ಟಂಥ ರೀಸನ್ ಏನು ಅಂತಂದರೆ ಅಲ್ಲಿ ಫಸ್ಟ್ ಹೇಳಿರುವಂಥದ್ದು ಸೊ ಟಾಸ್ಕ್ ಬಿಟ್ಟು ಏನೂ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಸೊ ಅದನ್ನು ಡಿಫೆಂಡ್ ಮಾಡ್ಕೊತಾರೆ ರಾಶಿಕ್ ಅವರು. ಅಂದರೆ ಟಾಸ್ಕ್ ಬಿಟ್ಟು ಬೇರೆ ಏನಾದರೂ ಒಂದು ಸ್ಟ್ರಾಂಗ್ ಆಗಿರುವಂಥ ರೀಸನ್ ಕೊಡೋ ಅನ್ನೋ ರೀತಿಯಲ್ಲಿ ಹೇಳಿದಾಗ ಸೊ ಅವಾಗ ಹೇಳುವಂಥದ್ದು ಉಸ್ತುವಾರಿ ಸರಿ ಮಾಡಲಿಲ್ಲ, ಕ್ಯಾಪ್ಟನ್ ಆದಾಗ ಕೆಲವೊಂದು ನಿರ್ಧಾರಗಳು ಸರಿ ತೊಗೊಂಡಿಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಹೇಳ್ತಾರೆ ರಕ್ಷಿತ್ ಅವರು. ಓಕೆ, ನನ್ನ ಪ್ರಕಾರ ರಾಶಿಕಾ ಅಂತ ಬಂದಾಗ ಓಕೆ, ಟಾಸ್ಕಲ್ಲಿ ಒಂದು ಹೈ ಒಂದು ಸ್ಟ್ಯಾಂಡರ್ಡ್ನ ಸೆಟ್ ಮಾಡಿದ್ದಾರೆ ಹುಡುಗಿರಂತ ಬಂದಾಗ ತುಂಬ ಚೆನ್ನಾಗಿ ಆಡ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಬಟ್ ಉಳಿದಿರುವಂಥ ಒಂದು ಕೆಲಸ ಅಂತ ಬಂದಾಗ ಸೊ ಅವ್ರಿಗೆ ಏನು ಕೆಲಸ ಕೊಟ್ಟಿದ್ದಾರೆ ಅದನ್ನು ಕರೆಕ್ಟಾಗಿ ಹೇಳ್ತಾರೆ. ಆಮೇಲೆ ರೀಸನ್ ಕೊಡಬೇಕು ಅಂದಾಗ ಕರೆಕ್ಟಾಗಿ ಕೊಡ್ತಾರೆ, ಒಪಿನಿಯನ್ ಕೊಡಬೇಕು ಅಂದಾಗ ಒಪಿನಿಯನ್ ಕೊಡ್ತಾರೆ. ಆಮೇಲೆ ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಅಂತ ಅಂದಾಗ ಸ್ಟ್ಯಾಂಡ್ ತೊಗೊಂಡಿದ್ದಾರೆ. ಬಟ್ ಇಲ್ಲಿ ಒಂದು ನನಗೆ ಅನಿಸಿರುವಂಥದ್ದು ಸರಿ ಅನಿಸಿರೋದೇನಂತಂದರೆ ಆ ಲಾಸ್ಟ್ ವೀಕಲ್ಲಿ ಏನೇನಾಯ್ತಲ್ಲ ಡ್ರಮ್ ಟಾಸ್ಕು, ಉಸ್ತುವಾರಿ, ಸೊ ಆಮೇಲೆ ಕ್ಯಾಪ್ಟನ್ ಆಗಿ ಕೆಲವೊಂದು ನಿರ್ಧಾರಗಳು ನನಗೂ ಕೂಡ ಸರಿ ಇಲ್ಲ ಅಂತ ಅನ್ನಿಸ್ತು. ಬಟ್ ಅಟ್ಲೀಸ್ಟ್ ಅವ್ರು ಏನೋ ಒಂದು ಟ್ರೈ ಮಾಡ್ತಿದ್ದಾರೆ ರಾಶಿಕಾ ಅಂತ ಬಂದಾಗ, ಒಂದು ಕ್ಯಾಪ್ಟನ್ ಆಗಿರೋದಾಗಿರ್ಬೋದು, ಉಸ್ತುವಾರಿ ಅಂತ ಬಂದಾಗ ಆದರೂ ಆಗಿರ್ಬೋದು, ಕಷ್ಟ ಇತ್ತು ಲಾಸ್ಟ್ ವೀಕ್ ಅಂತ ಬಂದಾಗ ಅಲ್ಲಿ ಉಸ್ತುವಾರಿ ಮಾಡುವಂಥದ್ದು ಆಗಿರ್ಬೋದು, ಕ್ಯಾಪ್ಟನ್ ಮಾಡುವಂಥದ್ದು ತುಂಬ ಕಷ್ಟ ಇತ್ತು. ಬಟ್ ಅವ್ರು ಫೇಸ್ ಮಾಡಿದ್ದಾರೆ, ಸೊ ಅದು ಬೆಟರ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಕೊಟ್ಟಿರುವಂಥದ್ದು ಟಾಸ್ಕ್ ಬಿಟ್ಟು ಬೇರೆ ಏನೂ ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಇಲ್ಲಿ ಉಸ್ತುವಾರಿ ಆದಾಗ ಕೆಲವೊಂದು ನಿರ್ಧಾರಗಳು ತಪ್ಪು ತೊಗೊಂಡಿದ್ದಾರೆ ಅನ್ನೋಂಥದ್ದು ನಾನು ಒಪ್ಕೊತೀನಿ. ಬಟ್ ರಾಶಿಕಾ ಅಂತ ಬಂದಾಗ ಅಟ್ಲೀಸ್ಟ್ ರಿಯಲ್ ಆಗಿದ್ದಾರೆ, ಕ್ಯಾಲ್ಕುಲೇಟಿವ್ ಆಗಿ ಅಷ್ಟೊಂದು ಕ್ಯಾಲ್ಕುಲೇಟಿವ್ ಮಾಡಿ ಆಗಿ ಸೊ ಆಟ ಆಡ್ತಾ ಇಲ್ಲ ಅವರು, ಸೊ ಹಾನೆಸ್ಟಾಗಿ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಓಕೆ, ಆ್ಯಂಡ್ ಇಲ್ಲಿ ಕಾವ್ಯಗೆ ಕೊಟ್ಟಂಥ ರೀಸನ್ ಏನು ಅಂತಂದರೆ ಅಗೇನ್ ಅದೇ, ಸೊ ನೀವು ಅವ್ರಿಗಿಂತ ವೀಕ್ ಆಗಿದ್ದೀರಾ ಅಂತ, ಯಾರಿಗಿಂತ ಅದೇ ರಾಶಿಕಾಗಿಂತ ವೀಕ್ ಆಗಿದ್ದೀರಾ ಅಂತ ಹೇಳಿ ಅಷ್ಟೇ ರೀಸನ್ ಕೊಟ್ಬಿಟ್ಟು ಅಲ್ಲಿಗೆ ಮುಗಿಸ್ಬಿಟ್ರು ಅವರು. ಅದು ಬಿಟ್ಟು ಇನ್ನೇನು ಹೇಳಲೇ ಇಲ್ಲ. ಸೊ ಇಲ್ಲಿ ಒಂದೇನಾಯಿತು ಅಂದರೆ ಕಾವ್ಯಗೆ ಪ್ರಾಪರ್ ಆಗಿರುವಂಥ ರೀಸನ್ನ ರಕ್ಷಿತಾಗೆ ಕೊಡ್ಲಿಕ್ಕೆ ಬರಲೇ ಇಲ್ಲ ಅವಳಿಗೆ. ಅವಳು ತಲೆಯಲ್ಲಿರುವಂಥದ್ದೇನೋ ಇವ್ರು ವೀಕ್ ಕಂಟೆಸ್ಟೆಂಟು ಅಷ್ಟೇ, ಅದು ಬಿಟ್ಟರೆ ವ್ಯಕ್ತಿತ್ವ ಸರಿ ಇಲ್ಲ. ಈ ಒಂದು 2-3 ಪಾಯಿಂಟ್ ಬಿಟ್ಟರೆ ಇನ್ನೇನು ಹೇಳಲಿಕ್ಕೆ ಅವಳಿಗೆ ರೀಸನೇ ಇಲ್ಲ. ಹಂಗೆ ನೋಡೋಕ್ಕೋದ್ರೆ ಅಲ್ಲಿ ಕಾವ್ಯಗೆ ಆರಾಮಾಗಿ ಟ್ರ್ಯಾಪ್ ಮಾಡ್ಬೋದಾಗಿತ್ತು. Because ಮೊನ್ನೆ ಏನು ರೂಲ್ ಬ್ರೇಕ್ ಮಾಡಿದ್ರಲ್ಲ ಫ್ಯಾಮಿಲಿ ಬಂದಾಗ, ಸೊ ಅದಕ್ಕೋಸ್ಕರ ನೀವು ತುಂಬ ಕ್ಯಾಲ್ಕುಲೇಟಿವ್ ಆಗಿ ತಗೊಂಡಿದ್ದೀರಾ. ಗಿಲ್ಲಿ ಜೊತೆಗೆ ಇರೋದು ಕೂಡ ಒಂದು ರೀತಿಯಲ್ಲಿ ಕ್ಯಾಲ್ಕುಲೇಟಿವ್. ಸೊ ನಿಮ್ಮ ಮನೆಯವ್ರ ಹತ್ರನೂ ಕೂಡ ಅಷ್ಟೊಂದು ಕ್ಯಾಲ್ಕುಲೇಟಿವ್ ಆಗಿ ಮಾತಾಡಿ ಸೊ ಆ್ಯಂಡ್ ಕೆಲವೊಂದು ರೂಲ್ಸ್ ಬ್ರೇಕ್ ಮಾಡಿದ್ದಕ್ಕೆ ಸೊ ನಿಮ್ಮನ್ನು ನಾಮಿನೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಮುಗ್ದೋಗಿರೋದು. ಸೊ ಅಲ್ಲಿ ಕಾವ್ಯಗೆ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಮೇ ಬಿ ವಿಷಯಗಳು ಇರ್ತಿರಲಿಲ್ಲ ಅಂತ ಅನ್ಕೊಂತೀನಿ, ಅಥವಾ ಟ್ರ್ಯಾಪ್ ಆಗಿರೋರು. ಬಟ್ ರಕ್ಷಿತಾಗೆ ಅಷ್ಟೊಂದು ತಲೆ ಇಲ್ವಲ್ಲ, ಅವಳಿಗೆ ಗೊತ್ತಿರೋಂಥದ್ದು 2-3 ವಿಷಯ, ವ್ಯಕ್ತಿತ್ವ ಸರಿ ಇಲ್ಲ, ಸೊ ಮನೆಯಲ್ಲಿ ಕೆಲಸ ಮಾಡಲ್ಲ, ಕ್ಯಾಲ್ಕುಲೇಟಿವ್ ಆಗಿದ್ದಾರೆ ಅಷ್ಟೇ ಗೊತ್ತಿರೋವಂಥದ್ದು, ಅಲ್ಲಿ ಬಿಟ್ಟು ಏನೂ ಗೊತ್ತಿಲ್ಲ. ಸೊ ಈ ಥರ ರೀಸನ್ಗಳು ಕೊಟ್ಟಾಗ ಏನಾಗುತ್ತೆ ಅಂದರೆ ಸಿಲ್ಲಿ ರೀಸನ್ಗಳು. ಸೊ ಅಲ್ಲಿ ಅವ್ರು ಕೊಟ್ಟು ನಾಮಿನೇಟ್ ಮಾಡಿದ್ದು ಕೂಡ ಅರ್ಥ ಇರಲ್ಲ. ಸೊ ನಾಮಿನೇಟ್ ಮಾಡಬೇಕು ಅಂದರೆ ಮುಂಚೆನೇ ಯೋಚನೆ ಮಾಡಬೇಕು, ನಾನು ಯಾರನ್ನ ನಾಮಿನೇಟ್ ಮಾಡ್ತಾ ಇದ್ದೀನಿ, ಅವ್ರಿಗೆ ಏನು ರೀಸನ್ ಕೊಡಬೇಕು ಅಂತ. ನೀವು ಒಬ್ಬರನ್ನೇ ಮಾಡಿ ಇಬ್ಬರನ್ನೇ ಮಾಡಿ, ಬಟ್ ಪ್ರಾಪರ್ ಆಗಿರುವಂಥ ಒಂದು ರೀಸನ್ನ ಕೊಟ್ಟು ನಾಮಿನೇಟ್ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಸೊ ಇದೇ ಹಳೆ ರೀಸನ್ಗಳನ್ನೇ ಕೊಡ್ತಾ ಹೋದರೆ, ಸೊ ಇವಾಗ ನಾವು ಸೀರಿಯಸ್ ಆಗಿ ತಗೊಂತ ಇಲ್ವಲ್ಲ ರಕ್ಷಿತಾಗಿ ನಾಮಿನೇಷನ್ನ, ಸೊ ಹಂಗೆ ತಗೊಳ್ಳೋವಂಥದ್ದಲ್ಲಿ. ಸೊ ಇವತ್ತಿನ ಒಂದು ಎಪಿಸೋಡಲ್ಲೂ ಕೂಡ ಅಲ್ಲಿ ಸ್ಪಂದನಾಗೂ ಅದೇ ಆಗಿರುವಂಥದ್ದು, ಅದೇ ಮಾಳು, ಅದೇ ವ್ಯಕ್ತಿತ್ವ, ಅದೇ ಒಂದು ಆಟದ ಬಗ್ಗೆನೇ ಮಾತಾಡ್ತಾರೆ. ಮಾಳು ಏನಕ್ಕೆ ಬಂದ ಇಲ್ಲಿ? ಆಲ್ರೆಡಿ ಮುಗ್ದೋಗಿದೆ, ನಾನು ಅಲ್ಲಿ ಆಚೆ ಹೋಗಾಯ್ತು ಆಲ್ರೆಡಿ. ತಿರ್ಗಾ ಮಾಳು ಏನಕ್ಕೆ ಬರ್ತಾನೆ ಬಿಗ್ ಬಾಸ್ ಮನೆ ಒಳಗಡೆಗೆ? ಇದು ಏನು ರೀಸನ್ ಕೊಡ್ತಾರೋ ಅದೇನು ಅಂತ ಅರ್ಥ. ಅದನ್ನು ಕಾವ್ಯವರು ತುಂಬ ಚೆನ್ನಾಗಿ ಡಿಫೈನ್ ಮಾಡ್ಕೊಂಡ್ರು. ಏನು ವೀಕು, ಯಾವುದ್ರಲ್ಲಿ ವೀಕು ಅಂತಂದರೆ ಅದೇ ಆಟದಲ್ಲಿ ವೀಕು, ಸೊ ವ್ಯಕ್ತಿತ್ವದಲ್ಲಿ ವೀಕು, ಕೆಲಸದಲ್ಲಿ ವೀಕು, ಇಷ್ಟೇ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಅಗೇನ್ ಅದನ್ನು ಕೇಳಿಸ್ಕೊಂಡಂತಹ ಗಿಲ್ಲಿ ಅವರು ಆಬ್ವಿಯಸ್ ಆಗಿ ಗೊತ್ತಿರೋವಂಥದ್ದನ್ನೇ ಅಲ್ಲಿ ರಾಶಿಕಾಗೆ ನಾಮಿನೇಟ್ ಮಾಡ್ತಾನೆ, ಅಷ್ಟೇನೆ ಆಗಿರುವಂಥದ್ದು. ಓಕೆ, ಇಷ್ಟೇ ಇದ್ದಂಥದ್ದು. ಸೊ ನಿನ್ನೆ ಎಪಿಸೋಡ್ ಬಗ್ಗೆ ನನ್ನ ರಿವ್ಯೂ ಆ್ಯಂಡ್ ಇವತ್ತಿನ ಪ್ರೋಮೋ ಬಗ್ಗೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Bye bye.